ಚಿಂತೆಯ ಬಗ್ಗೆ ವಿಷಯವನ್ನು ಈ ಪದ್ಯದಲ್ಲಿ ಪಲ್ಲವಿಯಲ್ಲಿ ಕಂಡು ಬರ್ತಾ ಇದೆ. ಚಿಂತೆ ಬಗ್ಗೆ ಹೇಳೋದಕ್ಕಿಂತ ಪೂರ್ವದೊಳಗೆ ಚಿಂತಿಸದರು ಸುಖ ದುಃಖ ಅಂತಕ್ಕಂಥ ಎರಡು ಶಬ್ದಗಳನ್ನು ಅಲ್ಲಿ ಜೋಡಣೆ ಮಾಡಿದರು. ಪದ್ಯ ಯಾವುದಪ್ಪ ಅಂತ ಕೇಳಿದ್ದಾದರೆ ಎಂಟನೆಯ ಪದ್ಯ, ಚಿಂತಿಸದಿರು ಸುಖ ದುಃಖವನ್ನು, ಚಿಂತಿಸದಿರು ಸುಖ ದುಃಖವನ್ನು ಅಂತ. ಆ ಪದ್ಯದಲ್ಲಿ ಪಲ್ಲವಿಯಲ್ಲಿ ಇಡೀ ಪದ್ಯದ ಸಾರಾಂಶ ಕೂಡ ತುಂಬಿಕೊಂಡಿದೆ. ಚಿಂತೆಯನ್ನು ಮಾಡಬೇಡ, ಚಿಂತಿಸದಿರು, ಚಿಂತೆಯನ್ನು ಮಾಡದೇ ನೀನು ಇರ್ತಕ್ಕಂಥವನಾಗು. ಸುಖ ದುಃಖದೆಡೆಯಳು ಬಳಿಕ ಬಳಿಕ ತಿಳಿದು ಎಲೆ ಜೀವನೇ ಅಂತ. ಬಳಿಕ ಅನ್ನೋ ಶಬ್ದ, ತಿಳಿದು ಅನ್ನೋ ಶಬ್ದ, ಇಲ್ಲಿ ಒಂದೊಂದು ಶಬ್ದಗಳು ಕೂಡ ಸುಮಾರು ಎಷ್ಟು ಪದ್ಯಗಳ ಸಾರಾಂಶ ಇರಬೇಕು ಅನ್ನೋದನ್ನು ನಿಜಗುಣ ಶಿವಯೋಗಿಗಳು ಅದರಲ್ಲಿ ಅರ್ಥಗರ್ಭಿತವಾಗಿ ತುಂಬಿದರು. ಚಿಂತಿಸದಿರು ಚಿಂತಿಸದಿರು ಅಂತ ಹೇಳುವ ಆ ಪಲ್ಲವಿ ಅದನ್ನು ಹೇಳಿದಾಗ ಮೊದಲನೇ ಪದ್ಯದಲ್ಲಿ ಹೇಳ್ತಾರೆ, ಅದಕ್ಕೊಂದು ಉದಾಹರಣೆಯನ್ನು ಕೊಡ್ತಾರೆ ಪಲ್ಲವಿ ನುಡಿಯಲ್ಲಿ. ರೋಗಗಳು ಯಾವ ರೀತಿಯಾಗಿ ಮನುಷ್ಯನಿಗೆ ಹೇಳದೆ ಕೇಳದೆ ಬರುತ್ತವೆಯೋ ಅದರಂತೆ ಸುಖವೂ ಕೂಡ ಬರುತ್ತದೆ ಅಂತ ಆ ಪದ್ಯದಲ್ಲಿ ವರ್ಣನೆ ಮಾಡ್ತಾರೆ. ಒಂದನೇ ನುಡಿಯೊಳಗೆ ರೋಗಗಳ ಉದಾಹರಣೆಯನ್ನು ಕೊಟ್ಟು, ರೋಗ ಹೇಗೆ ನಿನ್ನ ಹೇಳದೆ ಕೇಳದೆ ಬರ್ತಾವಲ್ಲ ಹಾಗೆ ನಿನಗೆ ಸುಖದ ಇಚ್ಛೆ ಇಲ್ಲದೂ ಇದ್ದರೂ ಕೂಡ ನಿನಗೆ ಸುಖ ಬರ್ತತಿ. ಎಲ್ಲೋ ಮನುಷ್ಯನೇ, ನಿನಗೆ ಸುಖದ ಅಪೇಕ್ಷೆ ಇಲ್ಲ, ನೀನು ಸ್ವಲ್ಪ ಸುಖವನ್ನು ಬಯಸಿದಿ, ಆದರೂ ಕೂಡ ನಿನಗೆ ಸುಖ ಬರ್ತತಿ. ಹೇಗೆ ಬರ್ತತಿ? ರೋಗ ಹೆಂಗೆ ಬರ್ತತಲ್ಲ, ರೋಗ ರುಜಿನಗಳು ಹೇಗೆ ಬರ್ತವಲ್ಲ ಅದೇ ರೀತಿಯಾಗಿ ಸುಖವೂ ಕೂಡ ನಿನಗೆ ಬರ್ತತೆ ಅಂತ ಹೇಳಿ ಎರಡನೇ ನುಡಿಯಲ್ಲಿ ಈ ಪದ್ಯದ ತೀರುವುದಿಲ್ಲ. ಆದ್ದರಿಂದ ಬರುವುದೆಲ್ಲ ಬರಲಿ, ಅಪ್ಪ ಗುರುವಿನ ದಯನಿಂದಿರಲಿ ಅನ್ನುವ ಸಾರಾಂಶ ಪದ್ಯದಲ್ಲಿ ಕಂಡು ಬರ್ತಾ ಇದೆ. ಅದಕ್ಕೆ ಸುಖ ದುಃಖ ಎರಡು ಶಬ್ದಗಳನ್ನು ಇಡಲಿಕ್ಕೆ ಕಾರಣ ಏನು ಅಂತ ಕೇಳಿದ್ದಾದರೆ, ಸುಖ ಬಂದರೂ ಕೂಡ ನಾವು ಹಾಗೇ ಇರಬೇಕು, ದುಃಖ ಬಂದರೂ ಕೂಡ ನಾವು ಹಾಗೇ ಇರಬೇಕು ಅನ್ನೋದನ್ನು ಆ ಪದ್ಯದಲ್ಲಿ ವರ್ಣನೆಯನ್ನು ಮಾಡ್ತಾರೆ. ಕೊನೆಯ ಆ ಪದ್ಯದ ಸಾರಾಂಶದ ಕೊನೆಯಲ್ಲಿ ಕೂಡ ವರ್ಣನೆ ಮಾಡ್ತಾರೆ. ಏನಂತ ವರ್ಣನೆ ಮಾಡ್ತಾರೆ ಅಂದರೆ, ನೀನು ನಿನ್ನ ಅಧೀನದೊಳಗೆ ನಿನ್ನ ಏನು ಯಾವುದಲ್ಲ ಸುಖ ದುಃಖಗಳು ಇಲ್ಲ, ನಿನ್ನ ಅಧೀನದಲ್ಲಿ ಸುಖ ದುಃಖಗಳಿಲ್ಲ, ನೀನೇ ಪರಾಧೀನವಾಗಿರ್ತಕ್ಕಂಥವನು, ಪರಮಾತ್ಮನ ಅಧೀನನಾಗಿರ್ತಕ್ಕಂಥವನು, ಕರ್ಮಾಧೀನವಾಗಿರ್ತಕ್ಕಂಥವನು ನೀನು. ಆದ್ದರಿಂದ ಯಾತಕ್ಕೋಸ್ಕರವಾಗಿ ಚಿಂತೆ ಮಾಡ್ತಾ ಇದ್ದೀ?
ಅದಕ್ಕೆ ಚಿಂತಿಸದಿರು ಸುಖ ದುಃಖವನ್ನು ಅಂತ ಆ ಪದ್ಯದಲ್ಲಿ ವರ್ಣನೆ ಮಾಡ್ತಾರೆ. ಚಿಂತೆಯನ್ನು ಮಾಡಬೇಡ. ಚಿಂತೆ ಯಾಕಂತ ಕೇಳಿದ್ದಾದರೆ, ಏನೋ ಒಂದು ಸ್ವಲ್ಪ ಭಗವಂತ ಸ್ವಲ್ಪ ಅನುಗ್ರಹವನ್ನು ಮಾಡಿದ, ಸ್ವಲ್ಪ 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 ಪುಣ್ಯವನ್ನು ಮಾಡ್ತಾ ಮಾಡ್ತಾ ಒಂದು ಸ್ವಲ್ಪ ಏನಾದರೂ ಕೂಡ ಒಂದು ಸುಖ ಆತು ಅಂದರೆ ಅರ್ಧ ಜೀವನವನ್ನು, ಆಯುಷ್ಯವನ್ನು ಮನುಷ್ಯನಾಗಿರ್ತಕ್ಕಂಥವನು ಕಳೆದೇ ಬಿಡ್ತಾನೆ. ಮುಂದೆ ಕಷ್ಟ ಬಂದಾಗ ಮತ್ತೆ ಭಗವಂತನ ಕಡೆಗೆ ಲಕ್ಷ್ಯ ಆಗ್ತಾನೆ. ಅದಕ್ಕೆ ಬಹಳ ಜನ ತಪ್ಪು ಮಾಡೋದೆಲ್ಲೋ ಅಂದರೆ ಸುಖ ಸಿಕ್ಕ ತಕ್ಷಣದಲ್ಲಿಯೇ ಭಗವಂತನನ್ನು ಮರಿತಕ್ಕದ್ದು. ಅದಕ್ಕೆ ಈ ಪದ್ಯದೊಳಗೆ ಏನು ಸಾರಾಂಶವನ್ನು ಹೇಳ್ತಾರೆ ಅಂತಂದರೆ, ಸುಖನೇ ಬರಲಿ ದುಃಖವೇ ಬರಲಿ, ನೀನು ಮಾತ್ರ ಶಾಂತನಾಗಿರು, ಶಾಂತನಿದ್ದುಕೊಂಡು ಭಗವಂತನ ಸ್ಮರಣೆಯನ್ನು ಮಾಡು, ನೀನು ಭಕ್ತನಾಗು, ಭಕ್ತನಾಗು ಅಂತ ತಿಳಿಸ್ಬೇಕಾಗಿದೆ, ಭಕ್ತಿಯನ್ನು ತಿಳಿಸಬೇಕಾಗಿದೆ. ಸಂತುಷ್ಟ ಸತತಂ ಯೋಗಿ ಯಥಾತ್ಮ ದೃಢನಿಶ್ಚಯ ಮಯ್ಯರ್ಪಿತ ಮನೋಬುದ್ಧಿ ಯೋ ಮದ್ಭಕ್ತ ಸಮೇ ಪ್ರಿಯ ಅಂತ ಹೇಳಿದಂತೆ, ಭಕ್ತನ ಲಕ್ಷಣವನ್ನು ಮಾಡುವಾಗ ಎಲ್ಲಾದರೂ ಕೂಡ ಚಿಂತೆ ಐತ ಅವನಲ್ಲಿ. ಹೇಗದನ ಭಕ್ತ? ಸಂತುಷ್ಟ, ಯಾವಾಗಲೂ ಕೂಡ ಸಮೃದ್ಧವಾಗಿ ಸಂತೋಷದಿಂದ ಇರ್ತಕ್ಕಂಥವನು, ಹಿಂದಿನ ಮುಂದಿನ ಯಾವುದನ್ನು ಕೂಡ ಚಿಂತೆ ಮಾಡದ ಹಾಗೆ ಸಂತುಷ್ಟ ಸತತಂ ಯೋಗಿ ಯಥಾತ್ಮ ದೃಢನಿಶ್ಚಯ ಮಯ್ಯರ್ಪಿತ ಮನೋಬುದ್ಧಿ. ನೋಡ್ರಿ ಅಲ್ಲಿ ಎಂಥ ಮಾತನ್ನು ಹೇಳಿದರೆ, ಮನಸ್ಸು ಬುದ್ಧಿಗಳನ್ನು ಭಗವಂತನಿಗೆ ಅರ್ಪಣೆ ಮಾಡಿದ ಮೇಲೆ ಅದರ ಅಸ್ತಿತ್ವವೇ ಇಲ್ಲ. ಭಗವಂತನ ಆಧೀನದಲ್ಲೇ ಮನ ಬುದ್ಧಿಗಳ ಆಧೀನ ಆದ ಮೇಲೆ ಆ ಮನಸ್ಸು ಯಾವುದನ್ನು ಕುರಿತು ಚಿಂತೆ ಮಾಡಬೇಕು? ಭಗವಂತನ ಬಗ್ಗೆ, ಭಗವತ್ ಸ್ಮರಣೆಯ ಬಗ್ಗೆಯೇ ಹಗಲು ರಾತ್ರಿ ಚಿಂತೆಯನ್ನು ಮಾಡೋದಕ್ಕೋಸ್ಕರವಾಗಿ, ಚಿಂತನವನ್ನು ಮಾಡೋದಕ್ಕೋಸ್ಕರವಾಗಿ ಹಚ್ಚಬೇಕಾಗಿದೆ. ಅದಕ್ಕೆ ಭಕ್ತನ ಲಕ್ಷಣವೂ ಸಹ ಅದರಲ್ಲಿ ಹೇಳಿದಂತೆ, ಚಿಂತೆಯ ವಿಷಯವನ್ನು ಕೂಡ ಅದರಲ್ಲಿ ಹೇಳಿದಂತೆ, ಹಿಂದಿನ ಪದ್ಯಗಳನ್ನು ಮತ್ತು ಮುಂದಿನ ಪದ್ಯಗಳನ್ನು ನೋಡಿದಾಗ, ಯಾಕಂದರೆ ಪುಣ್ಯದ ಬಗ್ಗೆ ಒಂದೊಂದು ಪದ್ಯವನ್ನೇ ವರ್ಣನೆ ಮಾಡ್ತಾ ಬರ್ತಾರೆ. ಹಿಂದೆ ಭಾಗ್ಯವಿಲ್ಲದಾಗದು ಅಂತ ಹಿಂದಿನ ಪದ್ಯದೊಳಗೆ ಹೇಳಿದ್ದಾರೆ, ಮುಂದೆ ಹೇಳ್ತಾರೆ ಮುಂದಿನ ಪದ್ಯದಲ್ಲಿ ಕೂಡ ಅದೇ ರೀತಿಯಾಗಿ ವರ್ಣನೆ ಮಾಡ್ತಾರೆ. ಹಾಗೆ ಹಿಂದಿನ ಮತ್ತು ಮುಂದಿನ ಪದ್ಯಗಳನ್ನು ನೋಡಿದಾಗ, ಚಿಂತೆಯ ಬಗ್ಗೆ ಈ ಪದ್ಯದಲ್ಲಿ ಹೇಳ್ತಕ್ಕಂಥ ಸಂದರ್ಭವನ್ನು ನೋಡಿದಾಗ ಮೂಲ ತಾತ್ಪರ್ಯ ಏನಪ್ಪ ಅಂತಂದರೆ, ಸಂತುಷ್ಟನಾಗಿರು, ಯಥಾತ್ಮನಾಗಿರು, ಯೋಗಿಯಾಗು, ಯಾವಾಗಲೂ ಕೂಡ ಪ್ರಯತ್ನಶೀಲನಾಗು. ಅಂಥವನಿದ್ದಾಗ ಮಾತ್ರ ನೀನು ಭಕ್ತನಾಗಲಿಕ್ಕೆ ಸಾಧ್ಯ ಆಗ್ತಿದೆ. ಭಕ್ತನಾದೆ ಅಂದರೆ ಅಲ್ಲಿಗೆ ಶಾಂತಿ ಎಲ್ಲವೂ ಕೂಡ. ಅಶಾಂತಶ್ಚ ಕುತಃ ಸುಖಂ, ಇನ್ನೊಂದು ಕಡೆ ಬರ್ತೈತಿ, ಅಶಾಂತ ಶಾಂತಿ ಇಲ್ಲದವನಿಗೆ ಸುಖ ಎಲ್ಲಿ ಇದು? ಅದಕ್ಕೆ ಸುಖ ದುಃಖಗಳ ಗೊಡವೆಯನ್ನು ನೀನು ಮಾಡದೆ ಕರ್ಮಾಧೀನವಾಗಿರ್ತಕ್ಕಂಥ ಆ ಕರ್ಮಾಧೀನವಾಗಿರ್ತಕ್ಕಂಥ ಅದರ ಬಗ್ಗೆ ಯಾವುದನ್ನು ಚಿಂತೆ ಮಾಡದೆ ಯಾವಾಗಲೂ ಕೂಡ ನಾವು ಭಗವಂತನ ಸ್ಮರಣೆಯನ್ನು ಮಾಡುವಂತಕ್ಕಂಥ ಒಂದು ತಾತ್ಪರ್ಯವನ್ನು ಇಟ್ಟುಕೊಂಡು ಈ ಪದ್ಯವನ್ನು ಆಧಾರವಾಗಿಟ್ಟುಕೊಂಡಿದ್ದಾರೆ.